ಅದೇ ತೋರಿಸ್ರಿ ಯಾವಾಗನ ಬಂದು. ಅದೇ ಸೈಟ್ ತೋರಿಸಿದ್ರೆ ಅಲ್ಲಿ ಗೊತ್ತಾಗುತ್ತೆ ಲೊಕೇಶನ್.
Hi friends, welcome to my channel. ನಾನಿವತ್ತು ಹಿರಿಯೂರು ಕಸಬಾ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ಹಿರಿಯೂರಿಗೆ ಇಲ್ಲಿಂದ ಕೇವಲ 4 ಕಿಲೋಮೀಟ್ರ್ ಆಗುತ್ತೆ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ 3 ಎಕರೆ 20 ಗುಂಟೆ ಮಾರುವಂಥ ಅಡಿಕೆ ತೋಟ. ಜೊತೆಗೆ ಈ ಜಮೀನು ಬೋರ್ ಎಷ್ಟಿದೆ, ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ರ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇಲ್ಲಿ ನೀವು ವಾತಾವರಣ ನೋಡಿ, ತುಂಬ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲಿ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ ನೋಡಿ. ಇಲ್ಲಿ ಈ ಕಡೆ ಕೂಡ ಅಗ್ರಿಕಲ್ಚರ್ ಲ್ಯಾಂಡು, ಅಡಿಕೆ, ತೆಂಗು ಎಲ್ಲವೂ ಕೂಡ ಸಮೃದ್ಧಿಯಾಗಿದೆ. ಇದು ಈ ಕಡೆ ನಿಮಗೆ TC ಕಾಣ್ತಾ ಇದೆಯಲ್ಲ, ಈ ಕಡೆಯಿಂದ ನಿಮಗೆ ರೋಡ್ ಪೇಸು 300 ಅಡಿ ಸಿಗುತ್ತೆ, ಅಂದಾಜು 300 ಅಡಿ ಸಿಗುತ್ತೆ. ಇದು ಹಿರಿಯೂರಿಗೆ ಕೇವಲ 4 ಕಿಲೋಮೀಟರ್ ಆಗುತ್ತೆ. ಅದಕ್ಕಿಂತ ಪ್ರಮುಖವಾಗಿ ಇದು ವಾಣಿ ವಿಲಾಸ ಮಾರಿಕಣಿವೆಗೆ ಇಲ್ಲಿಗೆ ಕೇವಲ 10 ಕಿಲೋಮೀಟರ್ ಆಗುತ್ತೆ ಈ ಜಾಗದಿಂದ. ನೋಡಿ, ಅಡಿಕೆ ಈಗಾಗಲೇ ಒಂದಿಷ್ಟು ಒಂದು ಹಂತದಲ್ಲಿದೆ, 1.5 ವರ್ಷದ ಅಡಿಕೆ ಒಂದು ಹಂತದಲ್ಲಿ ಇದೆ. ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ನೀವು ನೋಡ್ತಾ ಇದ್ದೀರ. ಅದೇ ಮಾರಿಕಣಿವೆ ಪ್ಲೇಸ್. ಆ ಬೆಟ್ಟ ಕಾಣ್ತಾ ಇದೆಯಾ, ಆ ಬೆಟ್ಟ ಲೈನೇ ವಾಣಿ ವಿಲಾಸ ಸಾಗರ ಇರೋದು. ಇಲ್ಲಿಗೆ ಕೇವಲ 10 ಕಿಲೋಮೀಟ್ರು. ನೀರಿನ ಸೋರ್ಸ್ ಅಂತೂ ತುಂಬ ಅದ್ಭುತವಾಗಿದೆ, 100% ವಾಟರ್ ಸೋರ್ಸ್, ಯಾವುದೇ ನೀರಿನ ಸಮಸ್ಯೆ ಇಲ್ಲ. ಇಲ್ಲಿ ಪಕ್ಕದಲ್ಲೂ ಕೂಡ ಖರ್ಜೂರ ಹಾಕಿದ್ದಾರೆ, ನಾನು ನಿಮಗೆ ತೋರಿಸ್ತೀನಿ. ಇದು 3 ಎಕರೆ 20 ಗುಂಟೆ ಮಾರುವಂಥ ಅಡಿಕೆ ತೋಟ. ಸುತ್ತಲೂ ಕೂಡ ಫೆನ್ಸಿಂಗ್ ಆಗಿದೆ. ಯಾವುದೇ ರೀತಿ ನಿಮಗೆ ರೋಡ್ ಪಕ್ಕದಲ್ಲೇ ನೋಡಿ, ಇದು ತಾರ್ ರೋಡು, ತಾರ್ ರೋಡ್ ಪಕ್ಕನೇ ಒಂದು 300 ಅಡಿ ರೋಡ್ ಪೇಸ್ ಸಿಗುತ್ತೆ. ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ. ಇದು ಪ್ಯೂರ್ ರೆಡ್ ಸಾಯಿಲ್, ನಿಮಗೆ ತೋರಿಸ್ತೀನಿ ನೋಡಿ. ಪ್ಯೂರ್ ರೆಡ್ ಸಾಯಿಲ್, ತುಂಬ ಚೆನ್ನಾಗಿದೆ, ಮಣ್ಣು ಚೆನ್ನಾಗಿದೆ, ಜೊತೆಗೆ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಮಾರಿಕಣಿವೆ ಇಲ್ಲಿಗೆ 10 ಕಿಲೋಮೀಟ್ರ್ ಆಗೋದ್ರಿಂದ ನೀರಿನ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ತಕ್ಕ ಹಾಗೆ ಕೂಡ ಇಲ್ಲಿದೆ ವಾತಾವರಣ, ಹಂಗಿದೆ ನೋಡಿ. ನಿಮಗೆ ಇಲ್ಲಿ ಪಕ್ಕದಲ್ಲಿ ಖರ್ಜೂರದ ಗಿಡ ಹಾಕಿದ್ದಾರೆ ನೋಡಿ, ಇಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡು ಖರ್ಜೂರದ ಗಿಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಬೆಳೆ.
ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ನೀವು ಯಾವುದೇ ವ್ಯವಹಾರವನ್ನು ಕೂಡ ನೇರವಾಗಿ ಈ ಜಮೀನು ಓನರ್ ಹತ್ರನೇ ವ್ಯವಹಾರ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಕೋರ್ಟು ಕಚೇರಿ ಆ ಥರ ಯಾವುದೇ ರೀತಿ ತೊಂದರೆ ಇಲ್ಲ. ಹಿರಿಯೂರಿಗೆ 4ರಿಂದ 5 ಕಿಲೋಮೀಟ್ರ್ ಆಗುತ್ತೆ. ನಾನು ಮೊದಲೇ 4 ಕಿಲೋಮೀಟ್ರ್ ಅಂತ ಹೇಳಿದ್ದೀನಿ, ಈಗ 5 ಕಿಲೋಮೀಟ್ರ್ ಅಂದರೆ ಅಂದಾಜಿಗೆ ನಾನು ಹೇಳಿದಿರೋದು. ರೆಡ್ ಸಾಯಿಲು, ಅಡಿಕೆ ತೋಟ 3 ಎಕರೆ 20 ಗುಂಟೆ. ಇಲ್ಲಿ ಅಕ್ಕಪಕ್ಕದಲ್ಲಿ ನೀವು ನೋಡಿ ಎಲ್ಲ ಅಡಿಕೆ ತೋಟನೇ ಎಲ್ಲವೂ ಕೂಡ. ಇನ್ನು ಇದು ರೆಡ್ ಸಾಯಿಲು, ಜನರಲ್ ಪ್ರಾಪರ್ಟಿ, ನೀರು ಮಾತ್ರ 100% ಎಲ್ಲವೂ ಆಯಿತು. ಈ ಜಮೀನಿನ ಬೆಲೆ ಕೊನೆಯದಾಗಿ ಈ ಜಮೀನಿಗೆ ಒಂದು ಎಕರೆಗೆ 38 ಲಕ್ಷದಿಂದ ಹಿಡಿದು 40 ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲಿ ವ್ಯವಹಾರ ಆಗುತ್ತೆ. ನೀವು ರೇಟ್ ಜಾಸ್ತಿ ಅನ್ಕೋಬೋದು, ಆದರೆ ನೀರಿನ ಸ್ಥಿತಿ ಇಲ್ಲಿ 100% ಚೆನ್ನಾಗಿರೋದ್ರಿಂದ ಸಹಜವಾಗಿ ನೀರು ಬೆಲೆ ಸ್ವಲ್ಪ ಜಾಸ್ತಿ ಆಗೇ ಆಗುತ್ತೆ. ಅದು ಬಿಟ್ಟರೆ ಬೇರೆ ಯಾವ ಕಾರಣ ಇಲ್ಲ. ಜೊತೆಗೆ ಈ ಜಮೀನು ಪಕ್ಕದಲ್ಲಿ ಒಂದಿಷ್ಟು ಅಂದರೆ ತಾರ್ ರೋಡ್ಡೇ ಅಟ್ಯಾಚ್ ಇರೋದ್ರಿಂದ ರೇಟ್ ಜಾಸ್ತಿ. ಇಲ್ಲಿ ಫಂಡೋಸ್ ಅನ್ನೋ ವಾಟರ್ ಗೇಮ್ ಕೂಡ ಇದೆ. ಇಲ್ಲಿಂದ ಕೇವಲ 2 ಕಿಲೋಮೀಟ್ರ್ ಆಗುತ್ತೆ ಆ ಒಂದು ಜಾಗಕ್ಕೆ. ಇನ್ನು ಯಾರೆಲ್ಲ ನಿಮ್ಮಲ್ಲಿ ಇಂಟ್ರೆಸ್ಟ್ ಇರ್ತಾರೆ ಇಂಥ ಅಡಿಕೆ ತೋಟ ತೊಗೊಳೋದಕ್ಕೆ, ಅಂಥವ್ರು ಕೂಡ ನೀವು ಈ ಕಡೆ ಗಮನ ಕೊಡ್ಬೋದು. ಮತ್ತು ವಿವರಣೆ ನೀಡುವಂಥ ಸಮಯದಲ್ಲಿ ನನ್ನದೇನಾದರೂ ತಪ್ಪು ಲೋಪದೋಷಗಳಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು. ಅದನ್ನು ನಾನು ತಿದ್ಕೊಂಡು ಮುಂದಿನ ವೀಡಿಯೋಗಳಲ್ಲಿ ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.